ಮಕ್ತಬ್ ದಾರೆ ಅರ್ಖಂ ಕುರಾನ್ ಪಠಣ ಶಾಲೆಯ ಮೂರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಸಂಜೆ ಐದು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಹಫೀಜ್ ಸೈಯದ್ ಶಂಶೀರ್ ಸಾಬ್ ಜಾಗೀರ್ದಾರ್ ಅವರು ತಿಳಿಸಿದರು. ಹೌದು, ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಹಮೀದಾ ಮಸೀದಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಈ ಕಾರ್ಯಕ್ರಮವು ಮಾನ್ವಿ ಪಟ್ಟಣದ ನೇತಾಜಿ ಶಾಲೆ ಪಕ್ಕದಲ್ಲಿರುವ ಹಮೀದಾ ಮಸೀದಿ ಬಳಿ ಜರುಗಲಿದ್ದು, ಅಂದು ಬೆಂಗಳೂರಿನಿಂದ ಹಜರತ್ ಮೌಲಾನಾ ಮುಫ್ತಿ ಇಫ್ತಖರ್ ಹಾಗೂ ನಾನಾ ಭಾಗದಿಂದ ಗಣ್ಯಾತಿ ಗಣ್ಯರು ಭಾಗವಹಿಸಲಿದ್ದಾರೆ ಅಂತ ತಿಳಿಸಿದರು. M D Ghouse, N K S T V four, Manvi.
इत्तला दी जाती है कि इंशाअल्लाह अज़ीज़ बरोज़ मंगल बतारीख़ चौबीस दिसंबर दो हज़ार चौबीस बाद नमाज असर ता ईशा मकतब दार अरकम मस्जिद हमीदा के जानिब से तीसरा सालाना अजीमुश्शान इजलास आम रखा गया है, जिसके अंदर कर्नाटक और तमिलनाडु की मारूफ और मशहूर शख्सियात तशरीफ़ लाने वाली हैं। अल्हम्दुलिल्लाह ये इजलास मकतब का तीसरा इजलास है। इस इजलास के अंदर जो है कर्नाटक से हज़रत मौलाना मुफ्ती इफ्तिखार अहमद साहब कासमी दामत बरकातुहुम, सदर जमीयत उलमा कर्नाटक व मोहतमिम मदरसा तालीमुल कुरान बिस्मिल्लाह नगर तशरीफ़ लाएंगे। और इसी तरह इस इजलास में मेहमान खुसूसी हज़रत मौलाना गुंडू मुश्ताक अहमद साहब मादनी दामत बरकातुहुम, इमाम ख़तीब मस्जिद बशीराबाद मुस्लिमपुर वानमबाड़ी। इंशाअल्लाह इस इजलास की सदारत कर्नाटक की मशहूर व मारूफ शख्सियत हाफिज़ व कारी हज़रत मौलाना मुर्तज़ा खान साहब दामत बरकातुहुम, मोहतमिम मदरसा काशिफुल उलूम कोल बाज़ार बल्लारी, इंशाअल्लाह हज़रत जलसे की सदारत फरमाएंगे। और ये जलसा मस्जिद हमीदा के बिल्कुल सामने वाले के सामने वाले हिस्से में होगा, जो मैदान मस्जिद हमीदा के सामने है, इंशाअल्लाह उस मैदान में इस इजलास को किया जाएगा। और ये इजलास बर वक्त असर के बाद शुरू होगा और ये इजलास ईशा तक चलेगा। और इस इजलास में ख़वातीन का भी इंतज़ाम किया गया है और साथ ही साथ इजलास में शरीक तमाम हजरात के लिए खाने का भी नज़म किया गया है। लिहाजा मैं शहर मानवी के तमाम मुसलमान भाइयों से बड़े अदब व एहतराम के साथ ये गुजारिश करता हूँ कि कसीर से कसीर तादाद में इस इजलास में शरीक होकर इस इजलास को कामयाब बनाने की कोशिश फरमाएं। अस्सलाम वालेकुम वरहमतुल्लाह।
ಇಂದು ಮಾನ್ವಿ ನಗರದಲ್ಲಿ ಮಕ್ತಬ್ ದಾರಿ ಅರ್ಕಮ್ ಮಸೀದಿ ಹಮೀದಾ ವತಿಯಿಂದ ಮೂರನೇ ವಾರ್ಷಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮವು ಡಿಸೆಂಬರ್ ಇಪ್ಪತ್ನಾಲ್ಕರಂದು ಮಂಗಳವಾರ ಸಾಯಂಕಾಲ ಐದು ಗಂಟೆಯಿಂದ ಆರಂಭಗೊಳ್ಳಲಿದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸುತ್ತಿರುವ ಹಜರತ್ ಮೌಲಾನಾ ಮುಫ್ತಿ ಇಫ್ತಿಖಾರ್ ಅಹಮದ್ ಸಾಹಬ್ ಹಾಗೂ ಹಜರತ್ ಮೌಲಾನಾ ಮುಷ್ತಾಕ್ ಗುಂಡು ಗುಂಡು ಅಹಮದ್ ಸಾಹಬ್ ಅವರು ಆಗಮಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಹಜರತ್ ಮೌಲಾನಾ ಮುರ್ತುಜ ಮೊಹಮ್ಮದ್ ಮುರ್ತುಜಾ ಖಾನ್ ಸಾಬ್ ಬಳ್ಳಾರಿ ಇವರು ವಹಿಸಿದ್ದಾರೆ. ಹಾಗೂ ಈ ಕಾರ್ಯ ಈ ಕಾರ್ಯಕ್ರಮದಲ್ಲಿ ಪುಟ್ಟ ಮಕ್ಕಳ ಮಕ್ಕಳ ಮಕ್ಕಳು ಮತ್ತು ಮುಖ್ಯ ಅತಿಥಿಗಳ ಭಾಷಣವನ್ನು ಇರುತ್ತದೆ. ತಾವುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಅಲ್ಲ ಸರ್, ಏನಂತಂದ್ರೆ ಯಾವ ಊರಲ್ಲಿ ನಡೆದಿದೆ ಕಾರ್ಯಕ್ರಮ?
ಈ ಕಾರ್ಯಕ್ರಮ ಮಾನ್ವಿಯಲ್ಲಿ ನಡೀತಾ ಇದೆ.
ಯಾವ ಏರಿಯಾದಲ್ಲಿ?
ಇದು ಮಾ ಮಸೀದಿ ಹಮೀದಾ ನೇತಾಜಿ ಹತ್ತಿರ ಇರುತ್ತೆ.
ಹ್ಮ್ ಹ್ಮ್
ಈಗ ಸಾಯಂಕಾಲ ನಡೆಯುತ್ತೆ ಈ ಕಾರ್ಯಕ್ರಮ ಐದು ಗಂಟೆಗೆ.
ಹ್ಮ್ ಅಲ್ಲ ಸರ್, ಏನಂತಂದ್ರೆ ಯಾವ್ಯಾವ ಭಾಗದಿಂದ ಬರಕತ್ತಾರೆ, ಎಷ್ಟು ಜನಸಂಖ್ಯೆ ಸೇರ್ತಾರೆ?
ಸುಮಾರು ನಾಲ್ಕರಿಂದ ಐದು ಸಾವಿರ ಜನ ಸೇರಬಹುದು.
ಹ್ಮ್.
ಮುಖ್ಯ ಅತಿಥಿಗಳು ಬೆಂಗಳೂರಿನಿಂದ ಆಗಮಿಸಿದ್ದಾರೆ ಹಾಗೂ ತಮಿಳುನಾಡಿನಿಂದ ಆಗಮಿಸಿದ್ದಾರೆ ಮತ್ತು ಬಳ್ಳಾರಿಯಿಂದ ಆಗಮಿಸಿದ್ದಾರೆ. ಬಹಳಷ್ಟು ಜನ ಸುತ್ತಮುತ್ತ ನಮ್ಮ ಜಿಲ್ಲೆಯ ಉಲಮಗಳು ಮತ್ತು ಆಫೀಸ್ಗಳು ಎಲ್ಲರೂ ಆಗಮಿಸಲಾಗಿದ್ದಾರೆ. ಮತ್ತು ಇನ್ನೂ ಗಣ್ಯ ವ್ಯಕ್ತಿಗಳು ಸಹ ಆಗಮಿಸಲಿದ್ದಾರೆ ಈ ಕಾರ್ಯಕ್ರಮಕ್ಕೆ.